ಹಾಯ್, ಹಲೋ, ನಮಸ್ತೆ. Question Mark YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು K G F ನ ತೇರಾ ಬಾಪ್ ಮೇ ಹೂ ಅನ್ನುವಂತಹ ಡೈಲಾಗ್ನ appu ಸರ್ ಮತ್ತೆ RAJKUMAR ಸರ್ ವಾಯ್ಸ್ನಲ್ಲಿ ಕೇಳೋ ಮಜಾ ಒಂಥರ ಬೇರೆ ಲೆವೆಲ್ಗಿರತ್ತಲ್ಲ, ಆ ಒಂದು ಪ್ರಯತ್ನ ಟ್ರೈ ಮಾಡೋಣ ಇವತ್ತು. ಓಕೆ, ಎಸ್. ಸೊ ಫಸ್ಟ್ ಏನು ಮಾಡ್ಕೋಬೇಕು, as usual Google Chrome open ಮಾಡ್ಕೊಳ್ಳಿ. ಸೊ ಗೂಗಲ್ಗೆ ಹೋಗಿದ ನಂತರ ELEVENCLUBS ಅಂತ, ಸಾರಿ ELEVENCLUBS ಅಂತಲೇ ಬರುತ್ತೆ ನನಗೆ, ಲೆವೆನ್ ಲ್ಯಾಬ್ಸ್ ಅಂತ ಟೈಪ್ ಮಾಡಿ. ಸೊ ಲೆವೆನ್ ಲ್ಯಾಬ್ಸ್ ಅಂತ ಟೈಪ್ ಮಾಡಿದ ಮೇಲೆ ಫಸ್ಟ್ ಲಿಂಕ್ ಬರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಸೊ ಕ್ಲಿಕ್ ಮಾಡಿದ ನಂತರ ನಾನು ಆಲ್ರೆಡಿ ಲಾಗಿನ್ ಆಗಿದ್ದೀನಿ, ಲಾಗೌಟ್ ಆಗಿ ತೋರಿಸ್ತೀನಿ ನಾನು. ಸೊ ಲಾಗಿನ್ ಆಗಬೇಕು ಅಂದರೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಗೆಟ್ ಸ್ಟಾರ್ಟೆಡ್ ಫಾರ್ ಫ್ರೀ ಅಂತ ನಾನು ಕ್ಲಿಕ್ ಮಾಡಿ ಅಥವಾ ಸೈನ್ ಅಪ್ ಮಾಡಿ. ಸೈನ್ ಅಪ್ ಸಿಂಪಲ್ ಅಲ್ವಾ? ಸೊ ಗೂಗಲ್ ಮೇಲ್ ಇರುತ್ತಲ್ಲ, ಅದರಿಂದ ಅದರ ಮುಖಾಂತರ ತಾವು ಸೈನ್ ಅಪ್ ಆಗ್ಬೋದು. ಸೊ ಸೈನ್ ಇನ್ನು ನಾನು ಆಗ್ತಾ ಇದ್ದೀನಿ. ಸೊ ಗೂಗಲ್ ಮೇಲ್ ಮುಖಾಂತರ ಸೈನ್ ಇನ್ ಆಗ್ತಾ ಇದ್ದೀನಿ ನಾನು. ಸೊ ಸೈನ್ ಇನ್ ಆದೆ, ಲೋಡ್ ಆಗ್ತಾ ಇದೆ. ಎಸ್, ಲೋಡ್ ಆಯಿತು. ಸೊ ಈಗ ನಾನೇನು ಮಾಡಬೇಕು, ವಾಯ್ಸ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ಆಲ್ರೆಡಿ ನಾನು ಸಬ್ಸ್ಕ್ರಿಪ್ಷನ್ ತೊಗೊಂಡಿದ್ದೀನಿ, ಒಂದು ಡಾಲರ್ ಪೇ ಮಾಡಿ, ಎಂಬತ್ತೆರಡು ರೂಪಾಯಿ ಪೇ ಮಾಡಿ ಒಂದು ತಿಂಗಳ ಸಬ್ಸ್ಕ್ರಿಪ್ಷನ್ ತೊಗೊಂಡಿದ್ದೀನಿ. ಸೊ ವಿತೌಟ್ ಸಬ್ಸ್ಕ್ರಿಪ್ಷನ್ ಕೂಡ ನೀವು ಯೂಸ್ ಮಾಡ್ಬೋದು ಈ ಒಂದು ವಾಯ್ಸ್ನ, ಬಟ್ ಪ್ರೀ ಎಕ್ಸಿಸ್ಟಿಂಗ್ voice ಮಾತ್ರ ನೀವು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಅಂದರೆ ಪ್ರೀ ಎಕ್ಸಿಸ್ಟಿಂಗ್ ಅಂದರೆ AI ಅವರ ಈ ಲೆವೆನ್ ಲ್ಯಾಬ್ಸ್ ಅವರೇ ಕೆಲವು voice
Logic will get you from A to B.
ಕೆಲವು ವಾಯ್ಸ್ನ ಇವರು ಇನ್ಸ್ಟಾಲ್ ಮಾಡಿರ್ತಾರೆ. ನಮಗೆ ಎಷ್ಟೊಂದು voice ಬೇಕು ಅಂದರೆ ಎಂಬತ್ತು ರೂಪಾಯಿ ಕೊಟ್ಟು ಸಬ್ಸ್ಕ್ರಿಪ್ಷನ್ ಆಗಬೇಕಾಗತ್ತೆ. ಸೊ ಮಂತ್ಲಿ, ಒನ್ ಮಂತ್ಗೆ. ಸೊ ನಾನು ಆಲ್ರೆಡಿ ಸಬ್ಸ್ಕ್ರಿಪ್ಷನ್ ಆಗಿದ್ದೀನಿ, ಹೇಳಿದ್ದೀನಿ ಸಬ್ಸ್ಕ್ರಿಪ್ಷನ್ ಹೇಗಾಗೋದು ಅಂತ. ಸೊ voice ಮೇಲೆ ಕ್ಲಿಕ್ ಮಾಡಿ, voice ಮೇಲೆ ಕ್ಲಿಕ್ ಮಾಡಿದ ನಂತರ ಆ್ಯಡ್ ಆರ್ ಜನರೇಟ್ ಹೋದ್ಮೇಲೆ ಇಲ್ಲಿ ಸಬ್ಸ್ಕ್ರೈಬ್ ಅಂತ ಆಪ್ಷನ್ ನೋಡ್ತೀರಾ. ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸಿಗುತ್ತೆ. ಇದೇ ನಾನು ಸಬ್ಸ್ಕ್ರಿಪ್ಷನ್ ಆಗಿರೋದು, ಒನ್ ಡಾಲರ್ ಪೇ ಮಾಡಿ ಪರ್ ಮಂತು. ಓಕೆ, ಸೊ ಈಗ ನಾನು ವಾಯ್ಸ್ನ ಆ್ಯಡ್ ಮಾಡಬೇಕಾಗತ್ತೆ. ಸೊ ನಾನು ಆಲ್ರೆಡಿ ವಾಯ್ಸ್ನ ಆ್ಯಡ್ ಮಾಡಿದ್ದೀನಿ. ಹೇಗೆ ವಾಯ್ಸ್ನ ಆ್ಯಡ್ ಮಾಡೋದು? ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಇನ್ಸ್ಟೆಂಟ್ ವಾಯ್ಸ್ ಕ್ಲೋನಿಂಗ್ ಅಂತ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೀವು ನಿಮ್ಮ ವಾಯ್ಸ್ನ ಬೇಕಾದ್ರೆ ರೆಕಾರ್ಡ್ ಮಾಡ್ಕೋಬೋದು, ಅಥವಾ ನೀವು ಆ್ಯಕ್ಟರ್ಸ್ ಯಾವ ಥರ voice ಅಥವಾ ನಿಮ್ಮ ಫ್ರೆಂಡ್ಸ್ ಯಾವ ಥರ voice ಇದ್ದರೆ ರೆಕಾರ್ಡಿಂಗ್ಸು, ಅದನ್ನು ನೀವು ಫೈಲ್ ಅಂದರೆ ಫೈಲ್ ಎಕ್ಸ್ಪ್ಲೋರರ್ ಕ್ಲಿಕ್ ಮಾಡಿದಾಗ ಓಪನ್ ಆಗುತ್ತಲ್ಲ, ಅಪ್ಲೋಡ್ ಫೈಲ್ಸ್, ಅದ್ರ ಮುಖಾಂತರ ತಾವು ಎಂ ಪಿ ತ್ರೀ ಫೈಲ್ಸ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಎಂ ಪಿ ತ್ರೀ ಅಂದರೆ ಎಂ ಪಿ ಫೋರ್ ಅಲ್ಲಿ ವಿಡಿಯೋನಲ್ಲಿ ಇದ್ರೆ ನೀವು ಆಡಿಯೋ ಕನ್ವರ್ಟ್ ಮಾಡ್ಕೋಬೇಕಾಗುತ್ತೆ. ಫ್ರೀ ವೆಬ್ಸೈಟ್ಸ್ ಇದೆ ಅದಕ್ಕೆ. ಸೊ ಎಂ ಪಿ ತ್ರೀ ಫೈಲ್ಗೆ ಕನ್ವರ್ಟ್ ಮಾಡಿ ತಾವು ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಇನ್ಸ್ಟಾಲ್ ಆದಮೇಲೆ ನೀವೇನು ಮಾಡಬೇಕು, ಇಲ್ಲಿ ಲೇಬಲ್ಸ್ ಮೇಲೆ ಕ್ಲಿಕ್ ಮಾಡಿ ಆಕ್ಸೆಂಟ್ ಹೇಗಿದೆ, ರಫ್ ಆಗಿ ಮಾತಾಡ್ತಾರ, ಪೊಲೈಟಾಗಿ ಮಾತಾಡ್ತಾರ, ಡಿಸ್ಕ್ರಿಪ್ಷನ್ ಕೊಡಬೇಕಾಗತ್ತೆ. ಅಂದರೆ ಹೇಗಿದೆ, ಯಾವ ಏಜ್ ಗ್ರೂಪು ಅದೆಲ್ಲ ಡಿಸ್ಕ್ರೈಬ್ ಆದಮೇಲೆ ಆ್ಯಡ್ voice ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಆ್ಯಡ್ voice ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ನಿಮಗೆ ಆ್ಯಡ್ ಅಪ್ ಆಗಿರುತ್ತೆ. ಸೊ RAJKUMAR ಸರ್ದು, puneethrajkumar ಸರ್ದು ಎಲ್ಲ ಆ್ಯಡ್ ಅಪ್ ಆಗಿದೆ. ಸೊ ನಾನಿವಾಗ puneethrajkumar ಸರ್ ವಾಯ್ಸ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಯೂಸ್ ಅಂತ ಕೊಡ್ತೀನಿ ನಾನು. ಸೊ ಯೂಸ್ ಅಂತ ಕೊಟ್ಟಿದ್ಮೇಲೆ ಏನು ಮಾಡಿ ಕೊಟ್ಮೇಲೆ ಏನು ಮಾಡಬೇಕು, ಟೆಕ್ಸ್ಟ್ ಟು ಸ್ಪೀಚ್ ಅಂದರೆ ಏನು? ಸೊ ನೀವೇನಾದ್ರು ಟೆಕ್ಸ್ಟ್ ಬರೆದ್ರೆ ಇಲ್ಲಿ ಅದನ್ನ puneethrajkumar sir voice read ಮಾಡುತ್ತೆ A I. So ನಾನು ಇವಾಗ ಏನು ಮಾಡ್ತೀನಿ, ಸ್ಪೀಚ್ ಟು ಸ್ಪೀಚ್ ಅಂತ ಕೊಡ್ತೀನಿ. ಏನಕ್ಕೆ ಸ್ಪೀಚ್ ಟು ಸ್ಪೀಚು? ನನ್ನೊಂದು voice ಡೈಲಾಗ್ನ ನಾನು ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ ಅಲ್ವಾ, yash ಅವ್ರ ಮೂವಿ ಡೈಲಾಗ್ನ. ಸೊ ಅದನ್ನೇನು ಟೈಪ್ ಮಾಡಿದ್ರೆ ಅದೇನು ಸರಿಗೆ ಬರಲ್ಲ, ಟೋನ್ ಎಲ್ಲ ಬರಬೇಕಲ್ವ ಚೆನ್ನಾಗಿ. ಸೊ ಹಾಗಾಗಿ ನಾನು ರೆಕಾರ್ಡ್ ಮಾಡಿ ಅದನ್ನು ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ speech to speech speech to speech ಅಂತ ಕೊಟ್ಟಿದ್ದೀನಿ. ಅದನ್ನು ಆ voice ನ ಕೇಳಿಸ್ಕೊಂಡು, ಆ ಸ್ಪೀಚ್ನ ಕೇಳಿಸ್ಕೊಂಡು puneethrajkumar sir voice A I repeat ಮಾಡುತ್ತೆ. ಸೊ ಏನು ಮಾಡ್ತಾ ಇದ್ದೀನಿ, ಸೆಟ್ಟಿಂಗ್ಸ್ ಓಕೆ ಎಲ್ಲ ಫೈನ್. appu sir voice ನ ಇಲ್ಲಿ ಆ್ಯಡ್ voice ಅಂತ ಮೇಲೆ ಕ್ಲಿಕ್ ಮಾಡಿ appu sir voice ನ ಯೂಸ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಆ್ಯಂಡ್ voice ಸೆಟ್ಟಿಂಗ್ಸ್ ಏನು ಬೇಡ, ಡಿಫಾಲ್ಟಲ್ಲಿದೆ ಇದು, fine, no problem. Okay, so ಎಲ್ಲ ಹಂಗೆ ಇರಲಿ. ಸೊ ಅದ್ರ ನಂತರ ಸ್ಪೀಚ್ ಟು ಸ್ಪೀಚ್. ಓಕೆ, ಇಲ್ಲಿ ನಾನೇನು ಮಾಡ್ತೀನಿ, ಅಪ್ಲೋಡ್ ಮಾಡ್ತಾ ಇದ್ದೀನಿ ಫೈಲ್ನ. ಓಕೆ, ಸೊ ಫೈಲ್ನ ಅಪ್ಲೋಡ್ ಮಾಡ್ತೀನಿ ಇವಾಗ. ಓಕೆ, ಒಂದು ಡೈಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದಾದ ನಂತರ ಜನ್ರೇಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಕ್ಲಿಕ್ ಮಾಡಿದೆ. Yes, I am very excited. ನೋಡೋಣ ಹೇಗೆ ಬರುತ್ತೆ ಅಂತ. ಎಸ್, ಬಂತು.
Happy birthday to you. Happy birthday to you. Happy birthday <coughs> to you. Happy birthday to you. ಚಿಕ್ಕ ವಯಸ್ಸಲ್ಲೇ ಬೊಂಬೈಗೆ ಬಂದೆ. ಕರದ ಮೇಲೆ ಬಿದ್ದಂಗಾಯ್ತು. ತಿನ್ನಕ್ಕೊಂತು ತನ್ನ ಕೇಳೋದಕ್ಕೆ ಬಡಿದ್ರು, ಮಲಗಕ್ಕೆ ಮೂರು ಅಡಿ ಜಾಗ ಕೇಳೋದಕ್ಕೆ ತಟ್ಟಿದ್ರು. ಆದರೆ ಆ ಬೊಂಬೈಗೆ ಗೊತ್ತಿರಲಿಲ್ಲ ಕರದ ಮೇಲೆ ಬಿದ್ದಿರೋದು ಕಬ್ಬಣ ಅಂತ. ಅದೀಗ ಬಡ್ದು ಬಡ್ದು ಕತ್ತಿಯಾಗಿದೆ. ಕತ್ತಿಗೆ ಗೊತ್ತಿರೋದು ಒಂದೇ, नहीं रे, तेरे बाप का है और तेरा बाप मैं हूं.
ಓಕೆ, ಸೊ ಇದಾಗಿತ್ತು appu ಅವರ ಮುಖಾಂತರ ಹೇಳಿಸಿದಂತಹ ಡೈಲಾಗ್, AI ಹೇಳಿಸಿರುವಂತಹ ಡೈಲಾಗ್. ಸೊ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ಸೊ ಇದಾದ ಮೇಲೆ ನಾವು RAJKUMAR sir voice ನಲ್ಲಿ ಹೇಗೆ ಬರುತ್ತೆ ಡೈಲಾಗ್ನ ಅಂತ ಚೆಕ್ ಮಾಡೋಣ. ಸೊ ರಾಜಣ್ಣ voice ಯೂಸ್ ಮಾಡ್ಕೊತಾ ಇದ್ದೀನಿ, ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೆ. Speech to speech, let me upload the dialogue. ಡೈಲಾಗ್ನ upload ಮಾಡಿದೆ yash ಅವ್ರದ್ದು. ಈಗ RAJKUMAR sir voice ನಲ್ಲಿ ಹೇಗೆ ಬರುತ್ತೆ ಅಂತ ಚೆಕ್ ಮಾಡೋಣ. ಜನರೇಟ್.
So generate ಆಗ್ತಾ ಇದೆ. ಸೊ ನೀವು ಯಾ, ಬಂತು.
Happy birthday to you. Happy birthday to you. Happy birthday <coughs> to you. Happy birthday to you. ಚಿಕ್ಕ ವಯಸ್ಸಲ್ಲೇ ಬೊಂಬೈಗೆ ಬಂದೆ. ಕರುದ್ ಮೇಲೆ ಬಿದ್ದಂಗಾಯ್ತು. ತಿನ್ನಕ್ಕೊಂತು ತನ್ನ ಕೇಳದಕ್ ಬಡದ್ರು, ಮಲಗಕ್ ಮೂರಡಿ ಜಾಗ ಕೇಳದಕ್ ತಟ್ಟಿದ್ರು. ಆದ್ರೆ ಆ ಬೊಂಬೈಗ್ ಗೊತ್ತಿರ್ಲಿಲ್ಲ ಕರುದ್ ಮೇಲ್ ಬಿದ್ದಿರೋದು ಕಬ್ಬಣ ಅಂತ. ಅದೀಗ ಬಡ್ದು ಬಡ್ದು ಕತ್ತಿಯಾಗಿದೆ. ಕತ್ತಿಗ್ ಗೊತ್ತಿರೋದು ಒಂದೇ ನಾಯಿರೆ ತೇರೆ ಬಾಪ್ ಕಾ ಹೈ और तेरा बाप मैं हूं.
ಸೊ ಇದಾಗಿತ್ತು RAJKUMAR ಸರ್ voice ಮುಖಾಂತರ ಹೇಳಿಸುವ ಹೇಳಿಸಿರುವಂತಹ ಡೈಲಾಗು. ಸೊ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೇನೆ. Because ಜಾಸ್ತಿ ಮಾತಾಡ್ತಾ ಹೋದ್ರೆ ವಿಡಿಯೋ ಲೆಂತ್ ತುಂಬ ಜಾಸ್ತಿ ಆಗ್ಬಿಡುತ್ತೆ, ಯಾರು ನೋಡಲ್ಲ. ಸೊ ಹಾಗಾಗಿ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಹಲವಾರು ಆ್ಯಕ್ಟರ್ಸ್ನ ಒಂದು ಕ್ಲೋನಿಂಗ್ ಹೇಗಿರುತ್ತೆ ಅಂತ ಚೆಕ್ ಮಾಡೋಣ. ಓಕೆ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಏನಂತ ಅನ್ಕೊಂಡಿದ್ದೀನಿ ಅಂದರೆ, ಸುದೀಪ್ ಸರ್ ಡೈಲಾಗ್ನ ದರ್ಶನ್ ಸರ್ ಹೇಳ್ದಾಗೆ ಅಥವಾ ದರ್ಶನ್ ಸರ್ ಡೈಲಾಗ್ನ ಸುದೀಪ್ ಸರ್ ಹೇಳ್ದಾಗೆ ಏನಾದ್ರು ಮಾಡೋಣ, ಕ್ಲೋನಿಂಗ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಸೊ ಚೆಕ್ ಮಾಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Okay, thank you.